Ramavatara, Krishnaavatara ಎರಡು ಅಪೂರ್ವವಾದ ದೇವರ ಅವತಾರಗಳು. Ramavatara ಸೂರ್ಯನ ವಂಶದಲ್ಲಿ ಆದದ್ದು, Krishnaavatara ಚಂದ್ರವಂಶದಲ್ಲಿ ಅವತರಿಸಿತು. ರಾಮದೇವರ ಚಾರಿತ್ರ್ಯ ಸೂರ್ಯನಷ್ಟೇ ಸ್ಫುಟವಾದದ್ದು. ಸೂರ್ಯನ ಬೆಳಕಿನಲ್ಲಿ ಯಾವುದಾದರೂ ಒಂದು ವಸ್ತುವನ್ನು ನಾವು ನೋಡಿದರೆ ಅದು ಸ್ಫುಟವಾಗಿ ನಮಗೆ ಎದ್ದು ಕಾಣುವಂಥದ್ದು. ಚಂದ್ರನ ಬೆಳಕಿನಲ್ಲಿ ನಾವು ನೋಡಿದರೆ ಸ್ಫುಟವಾಗಿ ಗೊತ್ತಾಗುವುದಿಲ್ಲ. ಹಗಲಿನಲ್ಲಿ ಒಬ್ಬರನ್ನು ನೋಡಿದರೆ ಯಾರನ್ನು ನೋಡಿದ್ದೇವೆ ಅನ್ನೋದು ಸ್ಪಷ್ಟ ಗೊತ್ತಾಗಿ ಬಿಡುತ್ತೆ ಯಾರು ಅಂತ. ರಾತ್ರಿಯಲ್ಲಿ ನೋಡಿದರೆ ಅರ್ಧ ಕಾಣ್ತದೆ ಮುಖ, ಅರ್ಧ ಕಾಣುವುದಿಲ್ಲ. ಹಾಗಾಗಿ ನಾವು ಊಹಿಸಿಕೊಳ್ಬೇಕೇ ಹೊರತು ಸ್ಫುಟವಾಗಿ ಗೊತ್ತಾಗುವುದಿಲ್ಲ. ಹಾಗೆಯೇ ರಾಮಾವತಾರದ ಕಥೆ ಅದು ಬೆಳ್ಳಂ ಬೆಳಕುವಷ್ಟು ಚೆನ್ನಾಗಿರ್ತದೆ. ರಾಮದೇವರ ಆ ಚಾರಿತ್ರ್ಯ, ಆ ರಾಮದೇವರ ರಾಜ್ಯದ ವೈಭವ, ರಾಮನ ಏಕಪತ್ನಿ ವ್ರತ, ಇದೆಲ್ಲ ಸ್ಪಷ್ಟವಾಗಿ ಆ ವ್ಯಕ್ತಿತ್ವ ಕಾಣುವಂಥದ್ದು. ಆದರೆ Krishnaavatara ಸ್ವಲ್ಪ ತಲೆ ಕೆಡಿಸುವಂತಹ ಅವತಾರ. ಯಾಕೆಂತಂದರೆ ಚಂದ್ರಾವತಾರ ಅದು. ಸೂರ್ಯ ಕಣ್ಣಿನಿಂದ ಕಾಣುವಂಥದ್ದು, ಚಂದ್ರ ಮನಸೋ ಜಾತಃ, ಅದು ಮನಸ್ಸಿನಿಂದ ಮನನೆ ಮಾಡಿ ಮಥನೆ ಮಾಡಿ ನಾವು ಜೀರ್ಣಿಸಿಕೊಳ್ಳಬೇಕಾದ್ದು. Krishnaavatara ಕಣ್ಣಿಗೆ ಕಾಂಡಷ್ಟು ಸ್ಫುಟವಾಗಿರುವುದಿಲ್ಲ, ಅದನ್ನು ನಾವು ಮಥನೆ ಮಾಡಬೇಕಾದ್ದು. ಮನನೆ ಮಾಡಿದಾಗ ಆ ಕಥೆ ಗೊತ್ತಾಗುತ್ತೆ ನಮಗೆ. ಮೇಲ್ನೋಟಕ್ಕೆ ನೋಡಿದರೆ rama ಏಕಪತ್ನಿ ವ್ರತ, ಒಂದೇ ಹೆಂಡತಿ ರಾಮನಿಗೆ, ಸೀತಾದೇವಿ, ಎಲ್ರಿಗೂ ಗೊತ್ತಿದ್ದದ್ದು. ಕೃಷ್ಣನ ಕತೆ ಕೇಳಿದರೆ ಎಷ್ಟು ಜನ ಹೆಂಡಂದಿರವನಿಗೆ, ಹದಿನಾರು ಸಾವಿರದ ನೂರ ಎಂಟು ಅಂತ ಅಂಕೆ ಲೆಕ್ಕದಲ್ಲಿ ಹೇಳಿತ್ತು. ಗೋಪಿಕೆಯರ ಸಂಖ್ಯೆ ಅದು ಬೇರೆನೆ. ಹಾಗಾಗಿ krishna ಅಂತ ಹೇಳಿದ ತಕ್ಷಣ ತಲೆ ಕೆಟ್ಟು ಹೋಗ್ತದೆ. ಎಷ್ಟು ರೀ ಹೆಂಡತಿ, ಒಂದ ಎರಡ, ಹದಿನಾರು ಸಾವಿರದ ನೂರ ಎಂಟು ಜನ ಅಂತಂದರೆ ನಮಗೆ ಲೆಕ್ಕಕ್ಕೆ ಸಿಗುವಂತಹದ್ದಲ್ಲ. ಹಾಗಾಗಿ ಕೃಷ್ಣನ ಬಗ್ಗೆ ತಲೆಕೆಡಿಸಿಕೊಳ್ಳುವಂತಹದ್ದು ತುಂಬ ಇದೆ. ಆದರೆ ಮನನೆ ಮಾಡಿದರೆ ಇದು ಸ್ಪಷ್ಟನೆ. ಹೇಗೆ ರಾಮಾವತಾರ ಹಾಗೆಯೇ ಕೃಷ್ಣಾವತಾರ.
ರಾಮನೂ ಏಕಪತ್ನಿ ವೃತ, ಕೃಷ್ಣನೂ ಏಕಪತ್ನಿ ವೃತನೇ. ನಮಗೆ ಆ ವೈಲಕ್ಷಣ್ಯ ಚಿಂತನೆ ಮಾಡಬೇಕಾದ್ದು. ತಿರುಪತಿಗೆ ಹೋದರೆ ನಿತ್ಯ ಕಲ್ಯಾಣ, ಶ್ರೀನಿವಾಸ ಕಲ್ಯಾಣ. ಅದು ಭರಣಿ ಕೃತ್ತಿಗೆ ಇರಲಿ, ಅಮಾವಾಸ್ಯೆ ಇರಲಿ, ಏಕಾದಶಿ ಇರಲಿ, ದಿನಾ ಶ್ರೀನಿವಾಸ ಕಲ್ಯಾಣ ನಡೀತಲೇ ಇದೆ. ದಿನಾ ಕಲ್ಯಾಣ. ಕೃಷ್ಣನಿಗೆ ದಿನ ಏನಿಲ್ಲ, ಹದಿನಾರು ಸಾವಿರದ ನೂರ ಎಂಟು ಮಂದಿ ಮಾತ್ರ. ಮತ್ತೇನು ಹಾಗಾದರೆ ಶ್ರೀನಿವಾಸ ಕಲ್ಯಾಣಕ್ಕೂ ಕೃಷ್ಣಾವತಾರಕ್ಕೂ ಇಷ್ಟೇ ವ್ಯತ್ಯಾಸ. ಶ್ರೀನಿವಾಸನಿಗೆ ಒಂದೇ ಹೆಂಡತಿ ಪದ್ಮಾವತಿ, ಅವಳ ಜೊತೆಗೇನೆ ದಿನಾ ಮದುವೆ. ಇದು ಶ್ರೀನಿವಾಸನ ಚಿಂತನೆ. ಆದರೆ ಕೃಷ್ಣಂದೂ ಹಾಗೇನೆ. ಒಂದೇ ಪದ್ಮಾವತಿಯ ಜೊತೆಗೆ ದಿನಾ ಮದುವೆ ಅಂದರೆ ಏನು? ಅದೇ ವೈಭವ. ಕೃಷ್ಣನಿಗೂ ಹಾಗೇನೆ. ಹದಿನಾರು ಸಾವಿರದ ನೂರ ಎಂಟು ಜನ ಹೆಣ್ಮಕ್ಕಳ ಜೊತೆಗೆ ಮದುವೆ ಅಂತಂದರೆ ಒಂದೇ ಹುಡುಗಿ, ಒಂದೇ ಹುಡುಗಿಯ ಜೊತೆಗೇನೆ ಮದುವೆ. ಅದರ ಅರ್ಥ ಏನು ಅಂತಂದರೆ ಲಕ್ಷ್ಮೀದೇವಿಯ ಕೆಲವು ಅವತಾರಗಳು ಅಥವಾ ಲಕ್ಷ್ಮೀದೇವಿಯ ಸನ್ನಿಧಾನ ಪಾತ್ರವಾದಂಥದ್ದು. ಇದನ್ನು ಮತ್ತೊಮ್ಮೆ ಆ ಕಲ್ಯಾಣದ ಕಥೆಯನ್ನು ಚಿಂತನೆ ಮಾಡಿದ ಬಳಿಕ ಮತ್ತೊಮ್ಮೆ ನೆನಪಿಸ್ತೇನೆ. ಹಾಗಾಗಿ ತಲೆಕೆಡಿಸಿಕೊಳ್ಳುವಂಥದ್ದು ಯಾವುದೂ ಇಲ್ಲ. ಒಂದು ಅಂಶ ಮಾತ್ರ ಸ್ಪಷ್ಟ ಇದೆ ಇದರಲ್ಲಿ. ದೇವರು ಕೃಷ್ಣ ಮದುವೆಯಾಗಿದ್ದಾನೆ. ಯಾವ ಮದುವೆಯಲ್ಲಿಯೂ ಕೂಡ ಕೃಷ್ಣ ಅಪ್ಲಿಕೇಶನ್ ಹಾಕಿ ಮದುವೆ ಅದು ಯಾವುದೂ ಇಲ್ಲ. ಅದು ಕೃಷ್ಣನಿಗೆ ಸಹಜವಾಗಿ ಒಲಿದು ಬಂದದ್ದೇ ಹೊರತು ಕೃಷ್ಣನ ಪಾತ್ರ ಅದರಲ್ಲಿಲ್ಲ. ಇದು ನಾವು ಗಮನಿಸಬೇಕಾದ್ದು. ಯಾವುದೋ ಒಂದು ಹುಡುಗಿಯನ್ನು ಬಲಾತ್ಕಾರವಾಗಿ ಎಳ್ಕೊಂಡು ಬಂದದ್ದು ಉದಾಹರಣೆಯೇ ಇಲ್ಲ ಅದರಲ್ಲಿ. ಹಾಗಾಗಿ ಕೃಷ್ಣಾವತಾರ ಒಂದು ಅಪರೂಪದ ಅವತಾರ. ಕೃಷ್ಣನ ಬಾಲಲೀಲೆ ನಾವು ನೋಡಿದ್ದೇವೆ. ಕೃಷ್ಣನ ಯೌವನದ ಲೀಲೆಗಳು ಬಹಳ ಅಪೂರ್ವವಾದದ್ದು. ರುಕ್ಮಿಣಿ ಕಲ್ಯಾಣ ಮೊದಲನೆಯ ಕಲ್ಯಾಣ. ರುಕ್ಮಿಣಿ ಭೀಷ್ಮಕರಾಜನ ಮಗಳು. ಭೀಷ್ಮಕರಾಜ ಸ್ವಯಂವರವನ್ನು ಏರ್ಪಡಿಸಿದ್ದ. ಸಾಮಾನ್ಯವಾಗಿ ಮದುವೆ ಬೇರೆ ಬೇರೆ ರೀತಿಯದ್ದಿದೆ. ಅಪ್ಪ ಅಮ್ಮ ಹುಡುಗನನ್ನು ನೋಡಿ ಮದುವೆ ಮಾಡುವಂತಹದ್ದು ಒಂದು ಕ್ರಮ. ಇನ್ನೊಂದು ಕ್ರಮ, ಎಲ್ಲ ರಾಜರುಗಳಿಗೆ ಆಹ್ವಾನ ಕೊಟ್ಟು ಹುಡುಗಿಯ ಕೈಯಲ್ಲಿ ಮಾಲೆ ಕೊಟ್ಟು, ಅಮ್ಮ ಯಾರಿಗೆ ಬೇಕಾದರೂ ಮಾಲೆ ಹಾಕಬಹುದು ಅನ್ನುವಂತಹದ್ದು ಒಂದು ಕ್ರಮ. ಭೀಷ್ಮಕ ರಾಜ ರುಕ್ಮಿಣಿ ಸ್ವಯಂವರ ಅಂತ ಘೋಷಣೆ ಮಾಡಿದ್ದು ಸರಿ, ಆದರೆ ಸ್ವಯಂವರದಲ್ಲಿ ನಿರ್ಬಂಧನೆ ಮಾಡಿದ್ದ, ಕೃಷ್ಣನನ್ನು ಹೊರಗಿಟ್ಟಿದ್ದ, ಬೇರೆ ಎಲ್ಲರನ್ನೂ ಆಹ್ವಾನ ಮಾಡಿದ್ದ.
ಕೃಷ್ಣನಿಗೆ ವಿರುದ್ಧವಾಗಿ ಶಿಶುಪಾಲನಿಗೆ ಮದುವೆ ಮಾಡಬೇಕು ಅಂತ ಜರಾಸಂಧನ, ಆ ಕಾಲದ ಪ್ರಬಲ ರಾಜನ ಹುನ್ನಾರ ಇತ್ತು. ಎಷ್ಟು ವ್ಯವಸ್ಥೆ ಮಾಡಿದ ಅಂತಂದರೆ, ಬಾಸಿಂಗ ಶಿ ಶಿಶುಪಾಲನಿಗೆ ಕಟ್ಟಿ ವಾದ್ಯ ಭಜಂತ್ರಿ ಅದನ್ನೆಲ್ಲ ವಾದನೆ ಮಾಡಿಸಿಕೊಂಡು ಬಂದು ಮೆರವಣಿಗೆಯಲ್ಲಿ ಕರ್ಕೊಂಡು ಬರ್ತಾನೆ. ಎಲ್ಲ ತಯಾರಾಯಿತು. ಆದರೆ ಸಮಸ್ಯೆ ಏನು ಅಂತಂದರೆ ಹುಡುಗಿ ಒಂದು ಒಪ್ಪಲಿಲ್ಲ ಅಷ್ಟೇ. ಮತ್ತೆ ಎಲ್ಲರೂ ಒಪ್ಪಿದ್ದಾರೆ ಮದುವೆದ್ದು, ರುಕ್ಮಿಣಿ ದೇವಿ ಒಪ್ಪಲಿಲ್ಲ, ಶಿಶುಪಾಲ ಬೇಡ. ನೀವೇ ನೋಡಿ, ಒಂದು ಹುಡುಗಿ ಯಾರನ್ನು ಒಪ್ತಾಳೆ? ಹುಡುಗನಿಗೆ ಆವಾಗಲೇ ಒಂದು ಶಿಶು ಇದೆ ಅಂತ ಆದರೆ ಆ ಹುಡುಗನನ್ನು ಯಾರಾದರೂ ಒಪ್ತಾರ? ಇವ ಶಿಶುಪಾಲ ಬೇಡ ನನಗೆ ಅಂತ ರುಕ್ಮಿಣಿ ಸ್ವೀಕಾರ ಮಾಡಲಿಲ್ಲ ಅಂತ. ಯಾಕೆ ಅಂತಂದರೆ ನಾರದರು ಆವಾಗಲೇ ರುಕ್ಮಿಣಿಯ ಕಿವಿಯಲ್ಲಿ ಊದಿಬಿಟ್ಟಿದ್ದಾರೆ, ಕೃಷ್ಣನ ಮಹಿಮೆಯನ್ನು ಹೇಳಿದ್ದಾರೆ. ಅಮ್ಮ ರುಕ್ಮಿಣಿ, ಮದುವೆ ಆಗುವುದಾದರೆ ಒಬ್ಬ ಗುಣವಂತನನ್ನು ಮದುವೆ ಆಗಬೇಕು. ಒಂದು ಹುಡುಗನನ್ನು ಮದುವೆ ಆದ ಮೇಲೆ ಯಾಕಪ್ಪ ಈ ಹುಡುಗ ಗಂಟು ಬಿದ್ದ, ಛೇ ಮದುವೆ ಆಗಬಾರದಿತ್ತು ಅಂತ ಅನಿಸಬಾರದು. ಆ ಹುಡುಗನಲ್ಲಿ ನಾವು ಒಲವು ತೋರಿಸಿ ಜೀವನ ಇಡೀ ಒಟ್ಟಿಗಿರುವ ಹಾಗೆ ಇರಬೇಕು. ಅಂತಹ ಹುಡುಗನನ್ನು ಮದುವೆ ಆಗಬೇಕು. ರುಕ್ಮಿಣಿ ಕೇಳ್ತಾಳೆ, ನಾರದರೆ ಅಂತಹ ಹುಡುಗ ಯಾರಿದ್ದಾನೆ ಅಂತ. ಆಗ ನಾರದರು ಹೇಳ್ತಾರೆ, ಕೃಷ್ಣ ಇದ್ದಾನೆ, ಅವನು ಸಕಲ ಗುಣ ಪರಿಪೂರ್ಣನಾದವ, ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ, ದೋಷ ಇಲ್ಲದೇ ಇದ್ದವ, ಅತ್ಯಂತ ಆನಂದಮಯನಾದವ, ಪ್ರಾಬ್ಲಮ್ಲೆಸ್ ಅಂಥವನನ್ನು ನೀನು ಮದುವೆ ಆದರೆ ಜೀವನದಲ್ಲಿ ನಿನಗೆ ನಿತ್ಯ ಸುಖ ಸಮೃದ್ಧಿ ಶಾಂತಿಗಳು ಇರ್ತದೆ. ಯಾರಿಗೆ ತೃಪ್ತಿಯೇ ಇಲ್ಲ ಅಂತವನನ್ನು ಮದುವೆ ಆದರೆ ಜೀವನ ನಡೆಸುವುದಾದರೂ ಹೇಗೆ? ಅತೃಪ್ತಿ ಜೀವನ ಆಗ್ತದೆ. ಹಾಗಾಗಿ ಅಮ್ಮ, ನೀನು ಕೃಷ್ಣನನ್ನು ಮದುವೆ ಆಗು ಅಂತ ಕೃಷ್ಣನ ವೈಭವವನ್ನು ನಾರದರು ಕಿವಿಯಲ್ಲಿ ಹೇಳಿ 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 ರುಕ್ಮಿಣಿಗೆ ತೀರ್ಮಾನ ಆಗಿತ್ತು, ಮದುವೆ ಆಗುವುದಿದ್ದರೆ ಕೃಷ್ಣನನ್ನೇ, ಇನ್ನು ಯಾರನ್ನೂ ಅಲ್ಲ. ಹಾಗಾಗಿ ಅಣ್ಣ ಇರ್ಬೋದು ರುಕ್ಮ, ಅಥವಾ ಅಪ್ಪ ಇರ್ಬೋದು ಭೀಷ್ಮಕರಾಜ, ಶಿಶುಪಾಲನನ್ನು ಮದುವೆ ಆಗು ಅಂತಂದರೆ ಹೇಗೆ ಮದುವೆ ಆಗಲಿಕ್ಕೆ ಸಾಧ್ಯ? ನಾರದರು ಅದರ ದೋಷವನ್ನು ಹೇಳಿದರು, ಶಿಶುಪಾಲ ಸರಿ ಇಲ್ಲ, ಯಾಕೆಂದರೆ ಅವನು ಒಮ್ಮೊಮ್ಮೆ ಒಳ್ಳೆಯವನಾಗಿರ್ತಾನೆ, ಒಮ್ಮೊಮ್ಮೆ ಕೆಟ್ಟವನಾಗಿರ್ತಾನೆ, ಒಮ್ಮೊಮ್ಮೆ ರೇಗ್ತಾನೆ, ಒಮ್ಮೆ ಭಾರಿ ಒಳ್ಳೆಯವನಾಗಿರ್ತಾನೆ, ಬೇಕಮ್ಮ ನಿನಗೆ ಅಂತಹ ಗಂಡ ಅಂತ. ಯಾಕೆಂದರೆ ಶಿಶುಪಾಲನಲ್ಲಿ ಎರಡು ಡಬಲ್ ಪರ್ಸನಾಲಿಟಿ. ಒಂದು ಜಯ, ದೇವರ ವೈಕುಂಠ ಲೋಕದ ದ್ವಾರಪಾಲಕ.
ಇನ್ನೊಬ್ಬ ಹಿರಣ್ಯಕಶಿಪು. ಎರಡರ ಆವೇಶ ಇದ್ದದ್ರಿಂದ ಒಮ್ಮೊಮ್ಮೆ ರೇಗ್ತಾನೆ, ಬೈತಾನೆ, ಗಲಾಟೆ ಮಾಡ್ತಾನೆ, ಹಾರಾಟ, ಇಡೀ ಮನೆ ಪುಡಿ ಪುಡಿ. ಒಮ್ಮೆ ಕಾಲು ಹಿಡಿದು ನಮಸ್ಕಾರ ಮಾಡ್ತಾನೆ, ಅಬ್ಬಾ ನೀವೇ ಒಳ್ಳೆಯವರು, ನೀವೇ ರಾಜ ಅಂತ ಹೇಳ್ತಾನೆ. ಬೇಕಾ ನಮಗೆ ಅಂಥವರು? ಒಮ್ಮೆ ಆವೇಶ, ಒಮ್ಮೆ ಈ ವೇಷ, ನಮ್ದು ಏನಾಗಬೇಕು ನಮ್ಮ ಸ್ಥಿತಿ? ನಾರದರು ಹೇಳಿದ್ರು. ಹಾಗಾಗಿ ರುಕ್ಮಿಣಿ ತೀರ್ಮಾನ ಮಾಡಿದ್ಲು, ಮದುವೆ ಆಗುವುದಿದ್ದರೆ ಕೃಷ್ಣನನ್ನೇ. ನಾರದರ ಅಪ್ಪ ತೀರ್ಮಾನ ಮಾಡಿದ, ಮೆರವಣಿಗೆ ಎಲ್ಲ ಬರ್ತಾ ಇದೆ, ಏನು ಮಾಡಬೇಕು ಅಂತ ನಾರದರದ ಉಪಾಯ ಹೇಳಿದ್ರು. ನೋಡು, ಕೃಷ್ಣನಿಗೆ ಒಂದು ಓಲೆ ಬರೆ, ನಿನ್ನ ಓಲೆ ಮುಟ್ಟಿತು ಅಂತಂದರೆ ಕೃಷ್ಣ ಬರ್ತಾನೆ, ಕರ್ಕೊಂಡೋಗ್ತಾನೆ, ನೀ ಚಿಂತೆನೇ ಬಿಟ್ಟುಬಿಡು ಅಂತ. ದೇವರು ನಮಗೆ ಬೇಕು ಅನ್ನುವ ಚಿಂತನೆ ಕೊಡುವವರು ನಾರದರು. ದೇವರು ನಮ್ಮ ಹತ್ರ ಬರಬೇಕಾದ್ರೆ ದೇವರೇ ಬರಬೇಕು, ನಾವೊಂದು ಓಲೆ ಬರೀಬೇಕು ಅಷ್ಟೇ. ಸ್ವಾಮಿ ಬರಬೇಕು ಅನ್ನುವ ಕಾಳಜಿ ನಮ್ಮಲ್ಲಿದ್ದರೆ ದೇವರು ಬಂದೇ ಬರ್ತಾರೆ ಅನ್ನುವ ಚಿಂತನೆ ನಾರದರು ನೀಡಿದ್ರು. ಅನನ್ಯ ನಿಷ್ಠೆ ಇರಬೇಕು. ರುಕ್ಮಿಣಿಗೆ ಆ ಅನನ್ಯವಾದ ನಿಷ್ಠೆ ಇತ್ತು. ಹಾಗಾಗಿ ಓಲೆ ಬರೀತಾಳೆ, ತಾನೇ ಪರ್ಸನಲ್ಲಾಗಿ ಪತ್ರ ಬರೀತಾಳೆ. ಲವ್ ಲೆಟರ್ ಅಲ್ಲ ಇದು, ಭಕ್ತಿ ಪತ್ರ ಇದು. ಜನರು ತಪ್ಪು ಕಲ್ಪನೆ ಇದೆ. ರುಕ್ಮಿಣಿ ದೇವಿ ಅದೊಂದು ಭಕ್ತಿಯಿಂದ ಬರೆದಿರತಕ್ಕಂತಹ ಪತ್ರ. ಯಾಕೆಂದರೆ ಆ ಭಕ್ತಿಯ ಪತ್ರದಲ್ಲಿ ಅದರಲ್ಲಿ ಬರೆದದ್ದೇ ಅವಳು ಹಾಗೆ, ಇಂತಹ ಗುಣವಂತ ಪ್ರಪಂಚದಲ್ಲಿ ಮತ್ತೊಬ್ಬ ಇಲ್ಲ, ಹಾಗಾಗಿ ನಿನ್ನನ್ನು ನಾನು ಅಪೇಕ್ಷೆ ಪಟ್ಟಿದ್ದೇನೆ, ನನ್ನನ್ನು ಬಂದು ಸ್ವೀಕಾರ ಮಾಡು ಅಂತ ಪತ್ರ ಬರೀತಾಳೆ. ಹಾಗಾಗಿ ನಮ್ಮ ದೇವರು ರಥ, ಬಂಗಾರದ ರಥದಲ್ಲಿ ಮತ್ತೆ ಬರ್ತಾನೆ. ಮದುವೆ ನಿರ್ ಶಿಶುಪಾಲ ಬರ್ತಾ ಇದ್ದಾನೆ. ಕ್ಷಣಗಣನೆಯ ಕಾಲ, ಕೃಷ್ಣ ಕಾಣ್ತಾ ಇಲ್ಲ. ರುಕ್ಮಿಣಿಯನ್ನು ಕುಲದೇವತೆಯ ದರ್ಶನಕ್ಕೆ ಕರ್ಕೊಂಡು ಹೋಗ್ತಾರೆ. ಪಾರ್ವತಿಯಮ್ಮನ ದರ್ಶನಕ್ಕೆ, ಶಚೀದೇವಿಯ ದರ್ಶನಕ್ಕೆ, ಎಲ್ಲ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಆದರೆ ರುಕ್ಮಿಣಿಯ ತಲೆಯಲ್ಲಿರುವುದು ಒಂದೇ, ಕೃಷ್ಣ ಬಿಟ್ಟರೆ ಮತ್ತೇನೂ ಇಲ್ಲ. ಆ ಅವ್ರ ಹತ್ರ ಹೇಳಿದ್ದು ಅಷ್ಟೇ, ಕಲ್ಯಾಣ ಕೃಷ್ಣನ ಜೊತೆಗೆ ಆಗಬೇಕು ಅಂತ. ನಮ್ದು ಏನಿರಬೇಕು ಅಂದರೆ, ಎಲ್ಲಿ ಹೋದರೂ ನಮ್ಮ ಚಿಂತನೆ ಕೃಷ್ಣಮಯವಾಗಿದ್ದರೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ. ಎಲ್ಲ ಕುಲದೇವತೆಯ ದರ್ಶನ ಮಾಡಿಕೊಂಡು ವಾಪಸ್ ಬರ್ತಾ ಇದ್ದಾಳೆ. ರುಕ್ಮಿಣಿ ದೇವಿ ಆಲೋಚನೆ ಮಾಡ್ತಾಳೆ, ಕೃಷ್ಣ ಬರಲಿಲ್ಲ, ಶಿಶುಪಾಲ ಬರ್ತಾ ಇದ್ದಾನೆ, ಪ್ರಾಯಶಃ ಶಿಶುಪಾಲನೇ ಕೊಂಡೋಗ್ತಾನೋ ಏನೋ ಅಂತ ಚಿಂತೆ, ಕೃಷ್ಣ ಇಲ್ಲ ಅಂತ. ಎಲ್ಲ ಕಡೆ ನೋಡ್ತಾ ಇರ್ತಾಳೆ. ಅವಳ ಕಣ್ಣು ಇಡೀ ಸಭೆಯ ಕಡೆಗೆ ದೃಷ್ಟಿ ಹರಿತಾ ಇದೆ. ಎಲ್ಲಿ ನೋಡಿದರೂ ಕೃಷ್ಣ ಕಾಣುವುದಿಲ್ಲ. ನಮ್ಮ ಚಿಂತನೆ ಹಾಗಿರಬೇಕು ನೋಡಿ, ಎಲ್ಲ ಕಡೆ ನೋಡಬೇಕು, ಆದರೆ ಯಾರೂ ಕಾಣಬಾರ್ದು, ದೇವರು ಮಾತ್ರ ಕಾಣಬೇಕು. ರುಕ್ಮಿಣಿ ಎಲ್ಲ ಕಡೆ ನೋಡ್ತಾಳೆ, ಅವಳ ದೃಷ್ಟಿ ಒಂದೇ, ಕೃಷ್ಣ ಎಲ್ಲಿದ್ದಾನೆ, ಆ ಚಿಂತನೆ ಅವಳದು.
ನೋಡಿ, ಕಾಣ್ತಾ ಇಲ್ಲ ಕೃಷ್ಣ, ಇನ್ನೇನು ಮಾಡಬೇಕು? ತಲೆ ಕೂದಲು ಸರಿ ಮಾಡಬೇಕು ಅಂತ ನಿಮಿತ್ತ ಒಂದು ನೆಪ ಮಾತ್ರ ಮಾಡುವ ನೆಪದಲ್ಲಿ ಮೇಲೆ ನೋಡ್ತಾಳೆ. ಮೇಲೆ ನೋಡಿದರೆ ನಮ್ಮ ದೇವರು ತಯಾರಾಗಿ ಬಂಗಾರದ ರಥದಲ್ಲಿ ಬಂದು ನಿಂತಿದ್ದ. ಯಾವಾಗ ರುಕ್ಮಿಣಿ ದೇವಿ ಮೇಲೆ ನೋಡ್ತಾಳೆ, ನಮ್ಮ ದೇವರು ಕೈ ಕೆಳಗೆ ಹಾಕಿದ. ರುಕ್ಮಿಣಿ ದೇವಿ ಕೈ ಮೇಲೆ ಮಾಡ್ತಾಳೆ, ನಮ್ಮ ದೇವರು ರುಕ್ಮಿಣಿಯ ಕೈಯನ್ನು ಹಿಡಿದು ಬಂಗಾರ ರಥದಲ್ಲಿ ಕೂಡಿಸಿ ಎಲ್ಲರ ಮುಂಭಾಗದಲ್ಲಿ ಕರ್ಕೊಂಡು ಹೋಗ್ತಾನೆ. ಎಲ್ಲ ನೋಡ್ತಾರೆ, ಹಾ ಹಾ ಅಂತ ಹೇಳ್ತಾರೆ, ಆದರೆ ಸಿಗಲಿಲ್ಲ. ಭಾಗವತ ಹೇಳುತ್ತೆ, ದೇವರು ಎಲ್ಲಿರ್ತಾನೆ? ಎಲ್ಲೆಲ್ಲಿಯೋ ಹುಡುಕಬೇಡಿ. ಅತ್ಯತಿಷ್ಠ ದಶಾಂಗುಲಂ. ದೇವರು ಎಲ್ಲಿದ್ದಾನೆ ಅಂದರೆ ನಮ್ಮ ತಲೆಯ ಮೇಲೆ ರಕ್ಷಕನಾಗಿ ಬಂದು ನಿಂತಿರ್ತಾನೆ ಅಂತೆ. ನಾವು ಮೇಲೆ ಯಾವಾಗ ನೋಡ್ತೇವೆ ಅಂತ ಕಾಯ್ತಾ ಇರ್ತಾನೆ ಅಂತೆ. ದೇವರನ್ನು ನೋಡಬೇಕು ಅಂತ ನಾವು ಕಾದರೆ, ಮೇಲೆ ನಾವು ನೋಡಿದರೆ ಕೆಳಗೆ ನೋಡಬಾರದು. ಸರ್ವೋತ್ತಮನಾದ ಭಗವಂತ ಎತ್ತರದಲ್ಲಿದ್ದಾನೆ ಅಂತ ನಾವು ಚಿಂತನೆ ಮಾಡಿದರೆ ಭಗವಂತ ಸನ್ನದ್ಧನಾಗಿರ್ತಾನೆ ಅಂತೆ. ದೇವರಿಗೆ ಬೇರೆ ಯಾವ ಚಿಂತೆನೂ ಇಲ್ಲಂತೆ. ಒಂದೇ ಒಂದು ಚಿಂತೆ, ನಮ್ಮದೇ ಚಿಂತೆ, ನಮ್ಮನ್ನು ಕೈ ಹಿಡಿದು ನಮ್ಮನ್ನು ಪರಿಬೇಕು ಅನ್ನುವ ಚಿಂತೆ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ರುಕ್ಮಿಣಿ ದೇವಿ ತಲೆ ಎತ್ತಿ ನೋಡಿದರೆ, ಕಣ್ಣೆತ್ತಿ ನೋಡಿದರೆ ನಮ್ಮ ದೇವರು ಕೈ ಹಿಡಿದು ತನ್ನ ರಥದಲ್ಲಿ ಕೂಡಿಸಿ ಕರ್ಕೊಂಡು ಹೋದ. ಅಲ್ಲಿವರೆಗೆ ರುಕ್ಮಿಣಿ ದೇವಿ ತನ್ನ ಮನಸ್ಸಿನ ರಥದಲ್ಲಿ ಕೃಷ್ಣನನ್ನೂ ಕೂಡಿಸಿದರೆ, ಆವಾಗ ಕೃಷ್ಣ ತನ್ನ ರಥದಲ್ಲಿ ಕೂಡಿಸಿ ರುಕ್ಮಿಣಿ ದೇವಿಯನ್ನು ಕರ್ಕೊಂಡು ಹೋಗ್ತಾನೆ. ಎಲ್ಲ ರುಕ್ಮಾದಿಗಳೆಲ್ಲ ಜಗಳಕ್ಕೆ ಬರ್ತಾರೆ. ಅವರನ್ನೆಲ್ಲರನ್ನೂ ಶಿಕ್ಷಿಸಿ ನಮ್ಮ ದೇವರು ರುಕ್ಮಿಣಿ ದೇವಿಯನ್ನು ದ್ವಾರಕೆಗೆ ಕರ್ಕೊಂಡು ಹೋಗಿ ವೈಭವದಲ್ಲಿ ಮದುವೆ ಆಗ್ತಾನೆ ಅನ್ನುವ ಕಥೆಯನ್ನು ಭಾಗವತ ಹೇಳುತ್ತೆ. ನೋಡಿ, ಇದು ಸ್ವಯಂವರ. ಹೆಣ್ಣು ಯಾವುದನ್ನು ಬಯಸ್ತದೆ ಅದನ್ನು ಕೊಡಬೇಕಾದ್ದು. ಭೀಷ್ಮಕ ರಾಜ ಹೆಣ್ಣಿನ ಸ್ವಾತಂತ್ರ್ಯವನ್ನು ಬ ಅಪಹಾರ ಮಾಡಿ ತಾನು ಇಚ್ಛೆಪಟ್ಟ ಹುಡುಗನಿಗೆ ಮದುವೆ ಮಾಡಿದ, ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದ. ಅದಾಗಲಿಲ್ಲ. ಯಾವುದು ಭಗವಂತನ ಚಿತ್ತಕ್ಕೆ ಬರ್ತದೆ ಅದು ಆಯಿತು. ಯಾವುದು ಭಗವಂತನ ಚಿತ್ತಕ್ಕೆ ಬರಲಿಲ್ಲ, ಶಿಶುಪಾಲನ ಮದುವೆ ಅದು ಆಗಲೇ ಇಲ್ಲ. ನಾವೇನು ಮಾಡಬೇಕು ಗೊತ್ತಾ? ಭಾಗವತ ಹೇಳುತ್ತೆ, ನಾವು ಎಣಿಸಿದ್ದೆಲ್ಲ ಆಗಬೇಕು, ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಏನು ಮಾಡಬೇಕು ನಾವು ಅಂತಂದರೆ, ದೇವರ ಹತ್ರ ಹೇಳಬೇಕಂತೆ, ನಿನ್ನ ಚಿತ್ತಕ್ಕೆ ಬಂದದ್ದು ಎನ್ನ ಚಿತ್ತಕ್ಕೆ ಬರಲಿ, ಅನ್ಯಥಾ ಲವಲೇಶ ಸಲ್ಲದು. ದೇವರಿಗೆ ಹಾಗೆ ಹೇಳಬೇಕಂತೆ, ಸ್ವಾಮಿ ನನಗೆ ಇಚ್ಛೆ ಬರಬೇಕು, ನನಗೆ ಯಾವ ಆಸೆ ಬರಬೇಕು ಅಂತಂದರೆ ನಿನಗೆ ಯಾವುದು ಆಸೆ ಇದೆ ಅದು ನನ್ನ ಆಸೆ ಆಗಬೇಕು, ಹಾಗೆ ಮಾಡಿಬಿಡು ಅಂತ. ನೋಡಿ, ದೇವರ ಆಸೆ ಎಂದೂ ಹುಸಿಯಾಗುವುದಿಲ್ಲ. ದೇವರು ಮಾಡಿದ ಸಂಕಲ್ಪ ಯಾವುದೂ ವ್ಯರ್ಥ ಆಗುವುದಿಲ್ಲ. ಭಗವಂತನ ಸಂಕಲ್ಪನೆ ನಮ್ಮ ಸಂಕಲ್ಪ ಆದರೆ ಆ ಸಂಕಲ್ಪ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತದೆ.
ರುಕ್ಮಿಣೀ ದೇವಿಯ ಚಿಂತನೆ ಹಾಗಿತ್ತು, ಭಗವಂತನ ಚಿಂತನೆ ನನ್ನ ಚಿಂತನೆ ಅಂತ. ಹಾಗಾಗಿ ಕೃಷ್ಣ ಕೈ ಹಿಡಿದು ರುಕ್ಮಿಣಿಯನ್ನು ಹಿಡ್ಕೊಂಡು ದ್ವಾರಕೆಗೆ ಹೋದ. ದ್ವಾರಕೆ ಅದು ಸುಖದ ದ್ವಾರಕೆ. ದ್ವಾರ ಅಂದರೆ ಬಾಗಿಲು, ಕ ಅಂದರೆ ಸುಖ, ಸುಖದ ಬಾಗಿಲು. ಹಾಗಾಗಿ ಸುಖದ ಬಾಗಿಲಿಗೆ ಭಗವಂತ ಕರ್ಕೊಂಡು ಹೋದ. ವೈಭವದ ಕಲ್ಯಾಣೋತ್ಸವ ದ್ವಾರಕೆಯಲ್ಲಿ ನಡೆಯಿತು ಅನ್ನೋದನ್ನು ಭಾಗವತ ಹೇಳುತ್ತೆ.